ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಇಂದಿನ ಕಾರ್ಯಕ್ರಮದಲ್ಲಿ ನಾಡ ಹಬ್ಬ ದಸರಾದಲ್ಲಿ ಹದಿನೆಂಟು ಬಾರಿ ಅಂಬಾರಿಯನ್ನು ಹೊತ್ತ ದ್ರೋಣನ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನಾಡ ಹಬ್ಬ ದಸರಾದಲ್ಲಿ ವಿಶ್ವವಿಖ್ಯಾತ ಜಂಬೂ ಸವಾರಿ ಪ್ರಮುಖ ಆಕರ್ಷಣೆ. ಅಂತಹ ಜಂಬೂ ಸವಾರಿಯಲ್ಲಿ ಅಂಬಾರಿ ಹೊರುವ ಆನೆಗಳಿಗೂ ಅಷ್ಟೇ ಪ್ರಾಮುಖ್ಯತೆ ಇದೆ. ಮೈಸೂರಿನ ದಸರಾದ ಅಂಬಾರಿ ಹೊರುವಂತಹ ಆನೆಗಳು ತನ್ನದೇ ಆದಂತಹ ಒಂದು ಛಾಪನ್ನ ಮೂಡಿಸಿರುತ್ತವೆ. ಆಗಿನ ಜೈಮಾರ್ತಾಂಡ ಆನೆಯಿಂದ ಇಂದಿನ ಅಭಿಮನ್ಯು ಆನೆಯ ತನಕ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದಿರುತ್ತವೆ. ಈ ಪಟ್ಟಿಯಲ್ಲಿ ದ್ರೋಣ ಕೂಡ ಒಬ್ಬ. ದ್ರೋಣ ಸೌಮ್ಯ ಸ್ವಭಾವದ ಒಂದು ಆನೆ. ಬಹಳ ದಷ್ಟಪುಷ್ಟವಾದಂತಹ ಮೈಕಟ್ಟನ್ನು ಹೊಂದಿದ್ದ ದ್ರೋಣ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳರ ತನಕ, ಅಂದ್ರೆ ಸತತವಾಗಿ ಹದಿನೆಂಟು ವರ್ಷ ಅಂಬಾರಿಯ ಜವಾಬ್ದಾರಿಯನ್ನ ತನ್ನ ಹೆಗಲ ಮೇಲೆ ಹಾಕಿಕೊಂಡಿದ್ದ ದ್ರೋಣ. ಇಂದು ಇವನನ್ನ ಕಳೆದುಕೊಂಡು ಇಪ್ಪತ್ತೈದು ವರ್ಷ ಕಳೆದಿದೆ. ಆದ್ರೆ ದ್ರೋಣ ಇವತ್ತಿಗೂ ಕೂಡ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉಳಿದಿದ್ದಾನೆ. ಬಹಳ ಹಿಂದೆಯೇ ಟಿಪ್ಪು ಸುಲ್ತಾನ್ ಆಧಾರಿತ ಧಾರಾವಾಹಿಯಲ್ಲಿ ನಟನೆಯನ್ನು ಮಾಡುತ್ತಾ ಸೈ ಎನಿಸಿಕೊಂಡಿದ್ದ. ಅಷ್ಟೇ ಮಾತ್ರವಲ್ಲ, ಹುಲಿ ಹಾಗೂ ಆನೆಗಳನ್ನ ಸೆರೆ ಹಿಡಿಯುವಂತ ಕಾರ್ಯಾಚರಣೆಯಲ್ಲೂ ಕೂಡ ಭಾಗವಹಿಸುತ್ತಿದ್ದ. ಅದೊಂದು ದಿನ ನಡೆದಂತಹ ಆಕಸ್ಮಿಕ ಘಟನೆಯಿಂದಾಗಿ ದ್ರೋಣ ತನ್ನ ಜೀವನದ ಪಯಣವನ್ನೇ ಮುಗಿಸಿಬಿಟ್ಟ. ನಮ್ಮೆಲ್ಲರ ಪ್ರೀತಿಯ ದ್ರೋಣ ಇದ್ದಿದ್ದು ನಾಗರವಳ್ಳಿಯ ಬಳ್ಳೆ ಕ್ಯಾಂಪ್ನಲ್ಲಿ. ದ್ರೋಣನ ನಿಧನದ ನಂತರ ಇವತ್ತಿಗೂ ಕೂಡ ದ್ರೋಣನ ನೆನಪಿಗಾಗಿ ಸಮಾಧಿಯನ್ನು ಕಟ್ಟಿಸಲಾಗಿದೆ. ಜೊತೆಗೆ ಅದರ ಪಕ್ಕದಲ್ಲಿ ಮೂರು ಬಾರಿ ಅಂಬಾರಿ ಹೊತ್ತ ರಾಜೇಂದ್ರ ಆನೆಯ ಸಮಾಧಿ ಕೂಡ ಇದೆ. ಹಾಗೆ ರಾಜೇಂದ್ರ ಆನೆಯನ್ನ ಗಂಧದ ಗುಡಿ ಸಿನಿಮಾದಲ್ಲಿ ಕೂಡ ಬಳಸಿಕೊಳ್ಳಲಾಗಿದೆ. ನೀವು Saval TVಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.